ಹೊಡೆಯೋದೆಲ್ಲ ಇಟ್ಕೋಬೇಡ, ಹೇಳ್ತಾ ಇದ್ದೀನಿ.
ಬಡಿಯದ
ಏನು ಮಾಡ್ತೀಯ? ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ತಮಾಷೆ ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ಸಾರಿ.
ಏನ್ ತಮಾಷೆ ಮಾಡೋದು ನೀನು ಲೌಡ ನನ್ನ ಹತ್ರ?
ರಕ್ತ ಬರ್ತಾ ಇರೋದೇನೆ ಸರ್ರೆ.
ಹಾಂ,
ಸೊ
ಹೌದಾ?
ಅದು ಏನಾಗ್ಬಿಟ್ಟಿದೆ ಗೊತ್ತಾ? ಪರ್ಸ್ ಇದು ವಾಲ್ ಹಾಕಿದೆ, ಪರ್ಸ್ ಬಿಟ್ಟಿರೋದು ನಿನಗೆ.
ವಾ
ಸರ್ಯಾಗೆ ಹೊಡ್ತೀಯ, ಒದೆ ತಿಂತಿದ್ಯಾ ಸರ್ಯಾಗೆ.
ವಾ, ಹಾಂ,
ನಿನಗೆ ಮಾರಿ ಹಬ್ಬ ಕಾಯ್ದದ ಅಣ್ಣ.
ಏ ಹಿಡಿಬೇಡ, ಇದು ಟಿಶ್ಯೂ ಕೊಡು.
ಏನಿಲ್ಲ ಬಿಡ.
ಅಣ್ಣ ಅಣ್ಣ ಅಣ್ಣ, ಇವಾಗ ನೋಡಿ, ಇವ್ರು ಯಾರೋ ಗೊತ್ತಿಲ್ಲ, ನೀವು ಯಾರೋ ಗೊತ್ತಿಲ್ಲ ಅಲ್ವಾ? ಫೋನ್ ಇಡ್ರಿ. ಇವಾಗ ನೋಡಿ, ಅಂಥವ್ರನ್ನ ನಾವು ಕರ್ಕೊಬಂದ್ಬಿಟ್ಟು ಮೀಟ್ ಮಾಡಿಸಿದ್ರಿ.
ಏನು ಇಷ್ಟೊಂದು ಕೋಟಿ ಇದೆ ಬ್ಯಾಡಿ.
ಏ ಅಣ್ಣ, ಯುವಕರು ಹೀಟಲ್ಲಿರ್ಬೇಕು, ಆದರೆ ಇವ್ರು ಕೋಲ್ಡಲ್ಲಿದ್ದಾರೆ. ಬ್ರೋ, ಈ ಗೌಡಾದೇವಿ ಲೇಔಟ್ ಎಲ್ಲಿ ಬರುತ್ತೆ
ಗೊತ್ತಿಲ್ಲ.
ಗೊತ್ತಿಲ್ಲ. ಮತ್ತೆ ಹಿಂಗೋಗಿ ಹಿಂಗೆ ಸ್ಟ್ರೈಟ್ ಹಿಂಗೋಗಿ ಹಿಂಗೋಗಿ ಮತ್ತೆ ಲೆಫ್ಟಿಗೆ ಬನ್ನಿ ಹಿಂಗೆ.
ನನ್ಗೆ ಯಾಕೆ ಕೇಳ್ತಾ ಇದ್ಯಾ ಅದು?
ಹಾಂ, ಮತ್ತೆ ನಿಮ್ಗೆ ಅಡ್ರೆಸ್ ಗೊತ್ತಿಲ್ಲಲ್ಲ, ಅದಕ್ಕೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬನ್ನಿ.
ನನ್ಗೆ ಯಾಕೆ ಕೇಳ್ತಾ ಇದ್ಯಾ? ಅಲ್ಲ, ಗೌಡ ದೇವ ನನ್ಗೇನಿದೆ, ನೀನ್ ಹೋಗ್ಬೇಕಪ್ಪ, ನಿನ್ಗೋಗು. ನನ್ಗೆ ಯಾಕೆ ಕೇಳ್ತಾ ಇದ್ಯಾ?
ಏ ಗುರು, ನಿನಗೆ ಅಡ್ರೆಸ್ ಗೊತ್ತಿಲ್ಲಲ್ಲ, ಅದಕ್ಕೆ ಹಿಂಗೆ ಹೋಗಿ ಹಿಂಗೆ ಹಿಂಗೆ ಬಾ ಅಂದೆ ಅಷ್ಟೇ.
ಫಸ್ಟೇ ಟೆನ್ಷನ್ ಅಲ್ಲಿ ಇದೀನಿ, ಹೋಗಯ್ಯ. ನನ್ಗೆ ಯಾಕೆ ಅಡ್ರೆಸ್ಸು?
ಹಾಂ,
ನನ್ಗೆ ಯಾಕೆ ಅಡ್ರೆಸ್ಸು?
ನಿನಗೆ ಯಾಕೆ ಅಡ್ರೆಸ್ ಅಲ್ಲ, ಹಿಂಗೆ ನಿನಗೆ ಇವಾಗ ನಾನು ಏನಂದೆ?
ಹಾಂ, ಅಲ್ಲ ಗುರು, ನನ್ಗೆ ಯಾಕೆ ಅಡ್ರೆಸ್? ನಾನೇ ಫಸ್ಟೇ ರ್ಯಾಪಿಡೋ ಮಾಡ್ಕೊಂಡು ಬಂದಿದ್ದೀನಿ, ಹೋಗಪ್ಪ ಸುಮ್ಮನೆ.
ಅಲ್ಲ ಅನ್ಬೇಡ ನೀನು. ಅಲ್ಲ, ರ್ಯಾಪಿಡೋ ಮಾಡಬೇಡ ನೀನು, ರ್ಯಾಪಿಡೋ ಮಾಡು. ಹಿಂಗೆ ಹೋಗಿ ಹಿಂಗೆ ಬಾ.
ಎಲ್ಲಿ?
ಗೌಡದೇವೆ ಇದು ಲೇಔಟು.
ಅಲ್ಲ, ನಾನು ಯಾಕೆ ಹೋಗ್ಬೇಕು ಅಂತ
ನೀನು ಹೋಗ್ಬೇಡ, ಹಿಂಗೆ ಹೋಗಿ ಹಿಂಗೆ ಬಾಪ. ಮತ್ತೆ ನಿನ್ಗೆ ಅಡ್ರೆಸ್ ಗೊತ್ತಿಲ್ಲಲ್ಲ, ನಾನು ಹೇಳ್ತೀನಿ ನೋಡು. ಇವಾಗ ಗೌಡ ಪೆಟ್ರೋಲ್ ಬಂಕ್.
ಗುರು, ಒಂದ್ ನಿಮಿಷ. ಗೌಡ ದೇವಲ್ಲಿ ನಮ್ಮ ಅಪ್ಪ ಇಲ್ಲ, ನಮ್ಮಮ್ಮ ಇಲ್ಲ ಇರ್ಬೋದು, ನೀನು ಹೋಗಲ್ಲಿ, ಸುಮ್ಮನೆ ತಲೆ ತಿನ್ಬೇಡ.
ಏ ಹಲೋ, ಕರೆಕ್ಟಾಗಿ ಮಾತಾಡು, ಆಫ್ ಮಾಡೋಕ್ಕೆ ಅಲ್ಲ ಮುಟ್ಟ.
ಗಾಡಿ ಬೀಗ ಎಲ್ಲ ಮುಟ್ಟಂಗಿಲ್ಲ.
ಮತ್ತೆ ಇನ್ನೇನು ಮುಟ್ಬೇಕು?
ನೀನೇನ್ ರಾಬ್ರಿ ಡೌನಾ?
ಏನು ರಾಬಿಡೋ ಥರ?
ಏನ್ ಮಾತ್ ಮತ್ತೆ
ಓ ಮೈ ಗಾಡ್, ನಾನು ರಾಬಿ ನೋಡಿ ಎಷ್ಟು ಅಫಿಷಿಯಲ್.
ಹಂಗೆ ಕಾಣಿಸ್ತಾ ಇದೆಯಾ ನೀನು? ಹಂಗೆ ಕಾಣಿಸ್ತಾ ಇದೆಯಾ ಮಾತಾಡೋಕ್ಕೆ ಸುಮ್ಮನೆ?
ಈ ಹೆಲ್ಮೆಟ್ ಇದೆ ನೋಡು, ಈ ಹೆಲ್ಮೆಟ್ಗೂ ನಿನಗೆ ಮ್ಯಾಚ್ ಆಗ್ತಾ ಇಲ್ಲ, ಸರಿನಾ?
ಹಾಂ, ಏನು ಏನ್ ಮಾಡ್ತೀಯ ನೀನು?
ಹಾಂ, ಈ ಹೆಲ್ಮೆಟ್ಗೂ ನಿನಗೆ ಮ್ಯಾಚ್ ಆಗ್ತಾ ಇಲ್ಲ.
ಏನ್ ಮಾಡ್ತೀಯ ಮತ್ತೆ? ಏನ್ ನಿನ್ಗೆ 5 ಸ್ಟಾರ್ ಹೆಲ್ಮೆಟ್ ಹಾಕೊಂಡು ಬರ್ಬೇಕಾ ನಿನ್ಗೆ?
5 ಸ್ಟಾರ್ ಬೇಡ, 3 ಸ್ಟಾರ್ ಹಾಕು.
ಮತ್ತೆ ಏ ಅಪ್ಪ, ನೀನೇನ್ ಟ್ರಾಫಿಕ್ ಇನ್ಸ್ಪೆಕ್ಟ್ರ RTOನಾ ನಿನ್ಗೆ?
ನಿನಗೆ ಅಷ್ಟು 5 ಸ್ಟಾರ್ ಕೊಡೋಕ್ಕಾಗಲ್ಲ.
ನಿನ್ನು ಹಾಂ, ನನ್ಗೆ ಗೊತ್ತಿಲ್ಲ.
ನಿನಗೆ ಏನು ಕೇಳಿದೆ ನಾನು? ಅಡ್ರೆಸ್ ಕೇಳಿದೆ. ನೀನು ಹಿಂಗೆ ಹೋಗಿ,
ನಿಂಗೆ ಬೇಕಂದ್ರೆ ನೀನು ಹೋಗಿ ಗೂಗಲ್ ಮ್ಯಾಪ್ ಹಾಕೋ, ನೀನೇನು ಓದಿಲ್ಲ?
ಇದ್ಯಾವುದು ಗೂಬೆ ಮ್ಯಾಪು?
ಹಾಂ, ಅಂದ್ರೆ ನೀನು ಹೋಗಿ ಗೂಗಲ್ ಮ್ಯಾಪ್ ಹಾಕೋ, ನೀನೇನು ಓದಿಲ್ಲ?
ಇದ್ಯಾವುದು ಗೂಬೆ ಮ್ಯಾಪು?
ಹಾಂ, ಗೂಗಲ್ ಮ್ಯಾಪು.
ಗೂಬೆ ಮ್ಯಾಪ್ ಯಾವುದಿದು?
ಅದೇ ಅಪ್ಪ, ಗೂಗಲ್ ಮ್ಯಾಪು spelling GOGLE.
ಏ ಏಕೆ ಈ ಹೆಲ್ಮೆಟ್ ಇಳಿಸು, ಈ ಹೆಲ್ಮೆಟ್ ಇಳಿಸು. ಯಾರ ಹತ್ರ ಎಗರ್ಲಾಡ್ಕೊ ಬರ್ತಾ ಇದೆಯಾ?
ನಿನ್ನ ಹತ್ರನೇ ಏನೀಗ?
ಏನು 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 ಮಾಡ್ತೀಯ ಏನು?
ಏನ್ ಮಾಡ್ತೀಯಾ? ನಿನ್ ಕೈಯಲ್ಲಿ ಏನಾಗುತ್ತೆ ಹೇಳು, ನಿನ್ ಕೈಯಲ್ಲಿ ಏನಾಗುತ್ತೆ ಹೇಳು, ಏನ್ ಮಾಡ್ತೀಯಾ ಹೇಳು, ಏನೀಗ ಏನ್ ಮಾಡ್ತೀಯಾ?
ಹಾಂ, ನಿನ್ನ ಕೈಯಲ್ಲಿ ಏನಾಗುತ್ತೆ? ಹಾಂ, ನಿನ್ನ ಕೈಯಲ್ಲಿ ಏನಾಗುತ್ತೆ ಹೇಳು? ನೀನೇನು ಮಾಡ್ತೀಯ ಹೇಳು? ಏನಿಲ್ಲ, ಹೋಗ್ರಿ. ನೀನೇನು ಮಾಡ್ತೀಯಾ?
ಅಲ್ಲ, ಅಡ್ರೆಸ್ ಕೇಳ್ತಾ ಇರೋದು ಯಾವ್ದೋ ಅಡ್ರೆಸ್ ಕೇಳ್ತಾ ಇದೀಯಾ?
ಹಾಂ,
ನನ್ಗೆ ಹೇಳ್ತಾ ನೀನ್ ಹೋಗು ಅಂತ. ನನ್ಗೆ ಗೊತ್ತಿಲ್ಲ ಅಂದ್ರೆ ನಾನು ಹೋಗ್ಬೇಕಂತೆ.
ಅಲ್ಲ, ಅಡ್ರೆಸ್ ಕೇಳಿದ್ರೆ ನೀನು ಹೇಳ್ಬೇಕಾಯ್ತು. ಏ, ಅಡ್ರೆಸ್ ಕೇಳಿದ್ರೆ ಹೇಳ್ಬೇಕು ನೀನು.
ಏ ಇರಾಯ, ಏನ್ ಮಾಡ್ತೀಯಾ ಈಗ?
ಏನು ನೀನೇನು ಮಾಡ್ತೀಯಾ?
ಏನ್ ಮಾಡ್ತೀಯಾ? ಏನ್ ಕೈನ ಏನಾಗುತ್ತೆ ನಿನ್ ಕೈಯಿಂದ?
ನೀನೇನು ಮಾಡ್ತೀಯಾ? ನೀವು ಹೋಗ್ರಿ, ನೀವು ಹೋಗ್ರಿ, ನೀವು ಹೋಗ್ರಿ.
ನೈ ಭಯ, ಅಡ್ರೆಸ್ ಪುಚ್ಚ, ಅಡ್ರೆಸ್ ಪುಚ್ದಲ್ಕೋ ಮಂಜೆ ಮಾಲಮ್ ನೀ ಬಿ ತೂ ಜಾಗತ್ತೋ ಮಂಜೆ ಬೋಲ್ರಾ ಜಾಗರ್ಗೋ ಬೋಲ ಮೈಕಾನ್ಸೆ.
ಹಾಂ, ನೀವು ಹೋಗ್ರಿ, ನೀವು ಏನಿಲ್ಲ, ಹೋಗ್ರಿ, ನೀವು ಹೋಗಿ ಹೋಗಿ.
ಹಾ, ಏನ್ ಹೋಗಿ ಏನ್ ಹೋಗಿ ಇರಿ ಅಣ್ಣ ಒಂದ್ ನಿಮಿಷ.
ಏನಿವಾಗ ಏನೀಗ ಏನು ಮಾಡ್ತೀಯಾ?
ಏನ್ ಹೋಗಿ ಏನ್ ಹೊಡಿತೀಯ ನೀನು?
ಹಾಂ, ನೀನು ಹೊಡಿತೀಯಾ?
ನೈ ಗಾಡಿ ಕಿಲ್ಲಿ ಕಳ್ಳಾರ ಭಯ, ಗಾಡಿ ಕಿಲ್ಲಿ ಏನ್ ನೀನ್ ರಾಬ್ರಿ ಪೊಲೀಸ್ ಫೋನ್ ಮಾಡ್ತೀನಿ ಇರು.
ಹಾಂ ಹಾಂ, ಏನು ಏನು ಮಾಡ್ತೀಯ ಏನೋ? ಬಿಡು ಬಿಡು.
ಫೋನ್ ಮಜಾಕ್ ಕರ್ನೆ तो
ಏ ಆಯ್ ಹೋಗ್ರಿ, ನೀವು ಹೋಗ್ರಿ, ನನ್ನ ಮಾತು ಕೇಳಿ, ನೀವು ಹೋಗಿ.
क्या
ಹೋಗಪ್ಪ, ನೀನು ಹೋಗು, ನೀವು ಹೋಗ್ರಿ ಹೋಗ್ರಿ, ಮಾತಾಡೋಣ ಹೋಗು.
क्या मिले उल्टे सीधे बात करा
ಏ ಮಾತಾಡೋಣ ಹೋಗು.
ಲೌಡೇಗ ಬೈ. ಫೋನ್ ಮಾಡ್ರೆ ನೀನ್ ಇಲ್ಲಿ ಇರಲ್ಲ ನೋಡ್ತೀಯಾ?
ಏನು ಮಾಡು ನೋಡೋಣ, ಮಾಡು ನೋಡೋಣ, ಮಾಡು.
ಆ
ಅಲ್ಲ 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 ಅಲ್ಲ, ಕರೆಸ್ತಾನಂತೆ, ಮಾತಾಡೋಣ ಹೋಗಿ. ಹಾಂ ಬಾಪ, ಯಾರಿಗ ಕರೆಸು.
ಹಲೋ ಕಾರೆ ಹೇ ದೇವ್ರ ಚಿಕ್ಕನಹಳ್ಳಿ ಕಾರೆ ಪೆಟ್ರೋಲ್ ಬಂಕ್ ಕೆ ಪಿಚ್ಚೆ ಡೌನ್ ಮೇ.
ಹಾಂ ಹಾಂ, ದೇವ್ರ ಚಿಕ್ಕನಳ್ಳಿ ಬಂದು
ಏ ಕೋನ್ ಕಿಲಿ ಕರ್ರ ಅಡ್ರಸ್.
ಏ ಕರೆಕ್ಟಾಗಿ ಮಾತಾಡೋದು ಕಲಿ,
ಏ ಸುಮ್ಮನೆ ತಲೆ ಸುಮ್ಮನೆ ತಲೆ ತಿನ್ಬೇಡ.
ಕರೆಕ್ಟಾಗಿ ಮಾತಾಡೋದು ಕಲಿ ಹೇಳ್ತಾ ಇದ್ದೀನಿ.
ಹಲೋ ಆರೆ ಜಲ್ದಿ ಆರೆ.
ಯಾರ ಹತ್ರ ಮಾತಾಡ್ತಾ ಇದೀಯ ನೀನು? ಹಾಂ, ಕರ್ಸ್ಬಿಟ್ರೆ ಕೊಂಬಿದ್ಯಾ ಅವನಿಗೆ? ನಾವು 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 ಕರೆಸ್ತೀರಿ.
ಕಂಬು ಬೊಂಬು ಎಲ್ಲ ತೋರಿಸ್ತೀನಿ ಇರಾಯ ಒಂದ್ ನಿಮಿಷ.
ಕೈ ತೆಗೆದು ಮಾತಾಡ್ಬೇಕು ನನ್ನ ಹತ್ರ.
ಏನೀಗ ಏನ್ ಮಡಿತೀಯ ನೀನು?
ಏನು ಮಾಡ್ತೀಯಾ ನೀನು? ಹೊಡಿತೀಯಾ?
ಮಡಿತೀನಿ
ಹೊಡಿ ನೋಡೋಣ, ಹೊಡಿ ನೋಡೋಣ.
ಸುಮ್ಮನೆ ಹೋಗಯ್ಯ.
ಏಯ್, ಅವ್ನು ಯಾರ್ಯಾರನ್ನ ಕರ್ಸ್ಕೊಂಡ್ಬಿಟ್ರೆ ದೊಡ್ಡ ಬಿಡಂಗ ನೀನು? ಹಾಂ
ಸರಿ ನೀನ್ ನೋಡಿ ಈಗ ಯಾರು ಬರ್ತಾರೆ ಅಂತ.
ಹಾಂ, ಕರ್ಸು ನೋಡೋಣ, ಕರ್ಸು. ಎಷ್ಟು ಜನ ಕರ್ಸು? ಒಬ್ಬನ ಕರ್ಸ್ಬೇಡ, 10-10 ಜನ ಒಂದೇ ಸರಿ ಕರ್ಸು.
ಏ ಒಬ್ಬನ್ಗೆ ತಿನ್ನು ಸುಮ್ಮನೆ ಸುಮ್ಮನೆ
ಏ ಏ ಕರೆಕ್ಟಾಗಿ ನನ್ಗೆ ಹೇಳ್ತಾ ಇದ್ದೀನಿ, ಹೊಡೆದೆಲ್ಲ ಇಟ್ಕೋಬೇಡ, ಹೇಳ್ತಾ ಇದ್ದೀನಿ.
ಹಲೋ ಆರೆ ಜಲ್ದಿ ಆರೆ.
ಹಾಂ, ಆರೆ ಅಭಿ ಕಾಹಿ ಆಜೋ. ಏಯ್ ಗುರು, ನಿನ್ನಂಥ ಜುಡ್ಗಳನ್ನ ಎಷ್ಟೋ ಜನ ನೋಡಿದ್ದೀನಿ ನಾನು, ಸರಿನಾ?
ಆ ತಲೆ ಒಂದು
ನಿನ್ನಂಥ ಜುಡ್ಗಳನ್ನ ಎಷ್ಟೋ ಜನ ನೋಡಿದ್ದೀನಿ ನಾನು.
ಅಲ್ಲ ಗುರು, ನನ್ನ ತಪ್ಪೇನು?
ಅಲ್ಲ ನಮ್ಮ ದೇವರು, ಅಲ್ಲ ನಮ್ಮ ದೇವರು.
ಆ ಅಲ್ಲ ನಿಂದೇವ್ರು ಇದ್ರೆ ಕರ್ಸ್ಬಿಟ್ಟಿದ್ದೀನಿ, ಈಗ ಕರ್ಸ್ತಿದ್ದೀನಿ ಇರು ಒಂದ್ ನಿಮಿಷ ವೇಟ್ ಮಾಡು.
ಯಾರನ್ನ ಕರ್ಸ್ದೆಲ್ಲ ಕರ್ಸು ನೋಡೋಣ ಇವಾಗ, ಕರ್ಸು. ಹಾಂ, ಅಯ್ಯೋ ಅದೇ ಎಲ್ಲಿ?
ಗಾಡಿ ನನ್ನ ಗಾಡಿ ಬೀಗ ನೀನ್ ತಗೊಂತೀಯಾ?
ಏ ನಿನ್ನ ಗಾಡಿ ಬೀಗ ಎಲ್ಲಿದೆ?
ಇರು ನಿನ್ ಫೋಟೋ.
ನನ್ನ ಹತ್ರ, ನನ್ನ ಹತ್ರ ಎಲ್ಲಿದೆ ಗಾಡಿ ಬೀಗ?
ನೀನ್ ನಾನು ಏನ್ ರಾಜಸ್ಥಾನಿಂದ ಇದ್ರಿಂದ ಬಂದಿದ್ದೀನ ನಾನು.
ನೀನು ಹಂಗೆ ಹಂಗೆ ಇರೋದು. ಓ ಇಡೀ ಇರು.
ಇಲ್ಲಿ ತೋರ್ಸು, ಅಲ್ಲಿ ಯಾಕೆ ಮುಖ ಮಾಡ್ಕೊಂತ ಇದ್ಯಾ?
ಹಾಂ ಹಾಂ ಮತ್ತೋ. ಏಯ್,
ಗೊತ್ತಾಗಿತ್ತಿರು ಒಂದ್ ನಿಮಿಷ ನಿನ್ಗೆ ಯಾರ
ಯಾವುದೋ ನನ್ನ ಅನ್ಸಿಕೆ ಪ್ರಕಾರ ಯಾವುದೋ ಹಿಂದಿ ಡವ್ ಥರ ಕಾಣ್ತಾ ಇದೆಯಾ? ಗಾಡಿ ಎತ್ಕೊಂಡು ಹೋಗ್ತಾ ಇರು.
ಹಿಂದಿ ಡೌನ ನೋಡ, ಆಧಾರ್ ಕಾರ್ಡ್ ತೋರ್ಸ ನಿನ್ಗೆ.
ಹಾಂ, ಯಾಕೆ ಏನು ನಿನಗೇನು ಮಾತಾಡ?
ಏನ್ ಮಾತಾಡ್ತಾ ಇದ್ಯಾ ಹಿಂದಿ ಡೌನ?
ಏಯ್,
ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದೀನಿ, ಹೋಗೋಲೇ ಸುಮ್ನೆ ಲೇ ನಿನ್ ಸುಮ್ನೆ ಮಡಿಯದ.
ಹೊಡೆಯೋದೆಲ್ಲ ಇಟ್ಕೋಬೇಡ, ಹೇಳ್ತಾ ಇದ್ದೀನಿ. ಏನು ಮಾಡ್ತೀಯ? ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ತಮಾಷೆ ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು.
ಏನ್ ತಮಾಷೆ ಮಾಡೋದು ನೀನು ಲೌಡ ನನ್ನ ಹತ್ರ? ಏ
ಸಾರಿ.
ಅಲ್ಲಿ ಕ್ಯಾಮ್ರಾ ಇದೆ ನೋಡಲ್ಲಿ, ಅಲ್ಲಿ ಕ್ಯಾಮ್ರಾ ಇದೆ ಗುರು.
ಏನ್ ಕ್ಯಾಮ್ರಾ ಮತ್ತೆ ಮಾತಾಡ್ಬಾರ್ದು
ಏ ಸರಿ ಸರಿ, ತಮಾಷೆ ಮಾಡಿದ್ದು, ಸಾರಿ ಸಾರಿ ಗುರು, ಕೂಲ್ ಕೂಲ್ ಪ್ಲೀಸ್ ಸಾರಿ.
ಸುಮ್ಮನೆ.
ಏ ಬಾ ಗುರು, ತಮಾಷೆ ಮಾಡಿದ್ ಗುರು, ಕ್ಯಾಮ್ರಾ ಇದೆ.
ಏಯ್ ಹೋಗ, ನಿನ್ ಕೆಲ್ಸ ಕ್ಯಾಮ್ರಾ ಮಾಡಿದ್ರೆ ನಾನೇನ್ ಮಾಡ್ಲಿ?
ಏಯ್ ಸಾರಿ, ಏ ಪ್ಲೀಸ್ ಸಾರಿ ಸಾರಿ, ಇಲ್ಲಿ ಬನ್ನಿ ದಯವಿಟ್ಟು.
ಸಾರಿ,
ಏಯ್ ಇಲ್ಲಿ ಹೇಳೋದು ಕೇಳಿ ಬ್ರೋ.
2 ನಿಮಿಷ ಇರು.
ಅಲ್ಲ ಗುರು, ತಮಾಷೆ ಮಾಡಿದ್ ಗುರು, ಅಲ್ಲಿ ಕ್ಯಾಮ್ರಾ ಇದೆ, ಯಾರನ್ನೂ ಕರಿಬೇಡ. ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ತರಲೆ ನನ್ನ ಮಕ್ಕಳಿಂದ ಅರ್ಥ ಮಾಡ್ಕೊ ಪ್ಲೀಸ್.
ಏಯ್ ಲವಣ, ತರ್ಲೆ ಅಂದ್ರೆ ನಾವು ತರ್ಲೇನೆ, ನಾವು ತರ್ಲೆ ಬೆಂಗಳೂರಲ್ಲಿ ಇರೋದು.
ಏಯ್ ಸಾರಿ, ಸರಿ ಸಾರಿ ಅಪ್ಪ, ಇಲ್ಲ ಇಲ್ಲ ಇಲ್ಲ, ಸಾರಿ ಸಾರಿ, ದಯವಿಟ್ಟು ಕ್ಷಮಿಸು.
ಇನ್ನು ನೋಡ್ತೀಯಾ ಹೊಡಿಯೋದು? ಮತ್ತೆ ಬಿಹಾರಿ ಡೋ ಅಂತೀಯಾ?
ಅಲ್ಲ ನಮಗೆ ಗೊತ್ತಾಗಿಲ್ಲ, ನಾವು ತಮಾಷೆ ಮಾಡಿದ್ದು.
ಮತ್ತೆ
ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಇರೋದು.
ನೀನ್ ಫಸ್ಟೇ ಹೇಳ್ಬೇಕಲ್ಲ, ಅದು ಫಸ್ಟೇ ಹೇಳ್ಬಿಟ್ಟು ಮಾತಾಡ್ಬೇಕು ಅಲ್ಲ.
ಏ ಸಾರಿ ಸಾರಿ
ಏನ್ ಬಿಹಾರಿಂದ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಮ್ಮನ್ ಬೆಂಗಳೂರು ಗಾಡಿ ಇಟ್ಕೊಂಡು ಬೆಂಗಳೂರಲ್ಲಿ ಹುಟ್ಟಿ ಬೆಳ್ದಿರೋದು ನನ್ಗೆ ಬಿಹಾರಿ ಅಂತೀಯಲ್ಲ ನೀನು.
ಅಣ್ಣ, ಇವ್ರಿಗೆ ಹೇಳಿ, ನಮ್ಮ ಚಾನಲ್ ನೋಡಿದ್ರೆ ಹೇಳಿ ಇವ್ರಿಗೆ.
ಹಾ, ಚಾನಲ್ ಇದ್ರೆ ಗಾಡಿ ಬೀಗ ಇಟ್ಕೊಂಡ್ರೆ ನಾನೇನ್ ಮಾಡ, ಫಸ್ಟ್ ಹೇಳ್ಬಿಟ್ಟು ವಿಡಿಯೋ ಮಾಡ್ಬೇಕು
ಇವು ಚಾನಲ್ ಹಂಗೆ ಮಾಡಿದ್ರೆ ಫೀಲ್ ಬರಲ್ಲ. ಹಂಗೆ ಮಾಡಿದ್ರೆ ಹೆಂಗೆ ಅಲ್ಲ ಅಲ್ಲಲ್ಲ ಗೊತ್ತಾಯ್ತು.
ಅಲ್ಲ. ಈಗ ನಾನು 2 ವೇಟ್ ಹೊಡೆದ್ಬಿಡ್ತಾ ಇದ್ರೆ ಏನಾಗ್ತಾ ಇತ್ತು?
ಅವ್ರು ಅಣ್ಣ ನಮ್ಮ ಚಾನಲ್ ನೋಡ್ತಿದ್ರಲ್ಲ
ನೀವು ನೋಡ್ತಾ ಇದ್ದೀನಿ, ನೀವು ಹಂಗೆ ಮಾಡಿದಾಗ ನಿಮ್ಗೆ ಫೀಲೇ ಬರಲ್ಲ, ಆ್ಯಕ್ಟಿಂಗ್ ಸೀರಿಯಸ್ಸೇ ಆಗಲ್ವಲ್ಲ, ಸೀರಿಯಸ್ಸೇ ಆಗಲ್ವಲ್ಲ.
ಅಲ್ಲ, ನಾವು ಏನೇನ್ ಟೆನ್ಷನ್ ಅಲ್ಲಿ ಇದ್ದೀರಿ, ನನ್ಗೆ ಫುಲ್ ಟೆನ್ಷನ್ ಇದೆ ಸರ್. ಇವ್ರು ಬಂದ್ಬಿಟ್ಟು ಅಡ್ರೆಸ್ ಕೇಳಿದ್ರು ಫಸ್ಟು, ಅಲ್ಲಿ ಎಲ್ಲೋ ಹೋಗ್ಬೇಕಂತ ಇವ್ರು ಹೋಗ್ಬೇಕಂತ, ಫಸ್ಟು ಅಲ್ಲಿ ಎಲ್ಲೋ ಹೋಗ್ಬೇಕಂತ ಇವ್ರು ಹೋಗ್ಬೇಕಂತ.
ಅದು ನಿಮ್ಗೆ ಹೇಳ್ತಾ ಇರೋದು, ಸುಮ್ಮನೆ ಹೇಳಿದ್ದು.
ಅಣ್ಣ, ಇದು ಸಾರಿ, ಇದು ಕಾನ್ಸೆಪ್ಟ್ ಅಷ್ಟೇ,
ಅಲ್ಲ ಸಾರಿ ಎಲ್ಲ ಯಾವಾಗ ತಲೆ ಏನೇನು ನಮ್ ಗಾಡಿಯಲ್ಲಿ ಏನೇನು ಇದ್ದು ಹೊಡ್ದಾಕ್ ಬಿಡ್ತೀನಿ ಆಮೇಲೆ ಸುಮ್ನೆ.
ಬೇಡ ಬೇಡ.
ಅಲ್ಲಿ ಗಂಟ ಬಿಟ್ಕೊಡಲ್ಲ,
ಸರಿ ಅಣ್ಣ, ನಮ್ಮ ಇಲ್ಲ ದಯವಿಟ್ಟು ಕ್ಷಮಿಸಿ ಅಣ್ಣ, ಇವ್ರಿಗೆ ಹೇಳಿ, ನೀವು ನಮ್ಮ ಚಾನಲ್ ನೋಡ್ತೀರಲ್ಲ,
ಹಾ
ನೋಡ್ತಾ ಇರ್ತೀನಿ.
ಇದು ಜಸ್ಟ್ ಒಂದು ತಮಾಷೆ ಮಾಡಿದೆ ಅಷ್ಟೇ.
ಅಲ್ಲ, ತಮಾಷೆ ಅಂದ್ರೆ ಫಸ್ಟು ಅದು ಒಂದ್ ರೀತಿ ಇರುತ್ತೆ. ಏನ್ ಹೊಡಿತೀಯಾ ಮಾಡ್ತೀಯಾ ಅಂದ್ರೆ ಹೊಡಿಯೋದ್ ತೋರಿಸ್ತೀನಿ
ಆಯ್ತು ಆಯ್ತು ಆಯ್ತು, ಅದು
ಗೊತ್ತಾಯ್ತು.
ಅಲ್ಲ, ಕ್ಯಾಮ್ರಾ ಆಫ್ ಮಾಡಿ ತೋರಿಸ್ತೀನಿ.
ಇಲ್ಲ ಇಲ್ಲ ಇಲ್ಲ, ಸಾರಿ
ಹಾ
ಒಂದು ನಿಮಿಷ, ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ
ಸಾರಿ ಸಾರಿ.
ಹಾ
ಹಾಂ ಅಷ್ಟೇ,
ಅಷ್ಟೇನೆ.
ಅಲ್ಲ, ಕರೆಕ್ಟು.
ಪಬ್ಲಿಕ್ಗೆ ಒಂದು ಸರ್ವಿಸ್ ಮಾಡ್ತಾ ಇರೋದು ಅಷ್ಟೇ.
ಅದಕ್ಕೆ ಯಾವ ಥರ ನಾವು ಎಲ್ಲರ ಜನ ವಿಡಿಯೋ ಮಾಡ್ತಾರೆ, ಕರೆಕ್ಟಾಗಿ ಮಾಡಬೇಕು. ಹೊಡಿತೀಯಾ ಅಂದ್ರೆ ನಾವೇನು ರಾಜಸ್ಥಾನ್ ಬಿಹಾರಿಂದ ಬಂದಿಲ್ಲ ಗುರು.
ನಮ್ಮ ಕರ್ನಾಟಕದವನೇ ಅಪ್ಪ, ದಯವಿಟ್ಟು ಕ್ಷಮಿಸ್ಬಿಡು, ನಾವು ತಮಾಷೆ.
ನೀನ್ ತರ್ಲೆ ಅಂದ್ರೆ ನಿನ್ಕಿಂತ ದೊಡ್ಡ ತರ್ಲೆ ನಾವು.
ಸಾರಿ ಸಾರಿ.
ಹಾ, ಅದ್ ತಿಳ್ಕೊ.
ಒಂದು ಅಣ್ಣ
ನಗ್ನಗ್ತಾ ಮಾತಾಡಿ ಈಗ
ಅಲ್ಲ
ಬನ್ನಿ, ನಮ್ಮ ಸಬ್ಸ್ಕ್ರೈಬರ್ ನೀವು ಸರ್, ಪ್ಲೀಸ್ ಸಾರಿ ಮಾಡ್ಕೊಳ್ಳಿ, ಒಂದು ಹಾಯ್ ಮಾಡಿ.
ಅಷ್ಟೇನೆ. ನಗ್ನಗ್ತಾ ಮಾತಾಡಿ, ಅಲ್ಲಿ ಕ್ಯಾಮ್ರಾ ಇದೆ ಅಷ್ಟೇನೆ.
ಆಯ್ತು ಹೋಗಿ. ಇಷ್ಟ್ ಬೇಕಾಗಿತ್ತಾ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಸಾರಿ.
ಅಲ್ಲ, ಇನ್ನೂ ತೋರಿಸಿ ಅಂದ್ರೆ ತೋರಿಸ್ತೀನಿ.
ಹಾಂ
ಇದು ಕಾಮನ್ ಇಲ್ಲಿ ಮಾಡ್ತಾ ಇರ್ತಾರೆ.
ಅಲ್ಲ ಮಾಡೋದಲ್ಲ ಅಣ್ಣ, ಫಸ್ಟ್ ಹೇಳ್ಬಿಟ್ಟು ಮಾಡ್ಬೇಕಣ್ಣ.
ಗೊತ್ತಾಯ್ತು ನಿಮ್ಗೆ, ಗೊತ್ತಾಯ್ತು ನಿಮ್ ಟೆನ್ಷನ್ ನಿಮ್ಗೆ ಇರುತ್ತೆ.
ಅಲ್ಲ, ಹೇಳ್ಬಿಟ್ಟು ಮಾಡೋಕ್ಕಾಗಲ್ಲ ಅಣ್ಣ, ಅದು
ಹೊಡಿತೀಯಾ ಅಂದ್ರೆ ಅಲ್ಲ, ಹೊಡಿತೀಯಾ ಅಂದ್ರೆ ಏನ್ ಹೊಡಿತೀಯಾ ಅಂದ್ರೆ?
ಹಂಗಂತಲ್ಲ, ನಿಮ್ ರಿಯಾಕ್ಷನ್ ಅವರು ನೋಡ್ತಾ ಇರೋದು ಅಷ್ಟೇನೆ.
ಹಾ ಹಾ
ನಿಮ್ಗೆ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಅಷ್ಟೇ ಗೊತ್ತಾಯ್ತು.
ಅಲ್ಲ, ನಾ ಹೇಳ್ಬಿಟ್ಟು ಮಾಡಿದ್ರೆ ಏನು
ಹೇಳ್ಬಿಟ್ಟು ಮಾಡಿದ್ರೆ ಚೆನ್ನಾಗಿ ಬರಲ್ಲ.
ಫೀಲ್ ಆಗಲ್ಲ ಸರ್, ಅದು ನಿಮ್ಗೆ ಫೀಲ್ ಆಗಲ್ಲ. ನಿಮ್ ಸೀರಿಯಸ್ನೆಸ್ ನೋಡಿದಾಗ ನಿಮ್ ಫೀಲ್ ಹೆಂಗ ಇರುತ್ತೆ ಅಂತ ನೋಡ್ತಾ ಇರೋದು ಸರ್. ನಾನು ಅಬ್ಸರ್ವ್ ಮಾಡಿದೆ, ಅವ್ರ ಕ್ಯಾಮ್ರಾ ನನ್ನ ಗಾಡಿ ಹತ್ರ ಬಂತು.
ಇದೇ ವಿಡಿಯೋ ಫಸ್ಟ್ ಟೈಮ್ ನಾನು 4-5 ಏಟ್ ತಿಂದಿದ್ದು.
ಅಣ್ಣ ನಾಲ್ಕೈದಲ್ಲ ಇನ್ನೂ ಬೀಳ್ತಾ ಇತ್ತು ನಿಮ್ಗೆ.
ಸಾರಿ ಸಾರಿ ಅಣ್ಣ. ಏ ಇಲ್ಲ, ಅವ್ರು ಯಾರು ನಿಮ್ಮ ಫ್ರೆಂಡು?
ನಿಮ್ದು ಅದೃಷ್ಟ ಚೆನ್ನಾಗಿದೆ, ಅದೃಷ್ಟ ಚೆನ್ನಾಗಿದೆ ನಿಮ್ದು, ನಿಮ್ಗೆ ಬಿಟ್ಟಿಲ್ಲ.
ಇಲ್ಲ ಸಾರಿ.
ಅಲ್ಲ ಕೋಲ್ಗಿಲ್ ಎತ್ತಿ ಹೊಡಿತಾ ಇದ್ರೆ
ಯಾರೋ ಅವ್ರು ಯಾರೋ ನಿಮ್ಮ ಫ್ರೆಂಡಿಗೆ ಹೇಳ್ಬಿಡಿ ಬರಬೇಡಿ ಅಂತ. ಸುಮ್ಮನೆ ಬಂದ್ಗಿರ್ಬಿಟ್ಟವ್ರು, ಹೊಡೆದ್ಬಿಟ್ಟವ್ರು, ಫ್ರೆಂಡ್ಗೆಲ್ಲ ಫೋನ್ ಮಾಡ್ಬಿಟ್ಟವ್ರೆ.
ನಾನು ನೋಡ್ತಾ ಇದ್ದೆ, ನಾನು ಅಲ್ಲಿ ಗಂಟು ಬಿಡಲ್ಲ ಅಲ್ಲ, ಹೇಳಿದ ಅಷ್ಟೇನೆ ಮಾತು.
ಅಣ್ಣ ನೀವು ಎಲ್ಲಿ ಅಣ್ಣ ಇರೋದು?
ಹಲೋ, ನಮ್ದು ಇಲ್ಲೇನೆ ಕಾವೇರಿ ನಗರ.
ಏ ನಕ್ಕೋ ವಿಡಿಯೋ ಬನಾನೆ ವಾಲ
ಹೆಂಗ್ ಬೈತವ್ರು ನೋಡು.
ओ क्या बहुत कैमरा रख लेता यहाँ
ಕ್ಯಾಮ್ರಾ ಇದೆ,
दो अब भी मारता था कौन कौन की कार वाले से भागे।
ನಾನು ಅಬ್ಸರ್ವ್ ಮಾಡಿದೆ ನಾನು, ಅದಕ್ಕೆ ನಾನು ಸುಮ್ಮನಾಗಿ
है नको छोड़ रहे,
ಬರ್ತಾ ಇದ್ದಾರ ಎಲ್ಲಿ ಕಾವೇರಿ
है नको छोड़, सारी करा इन्हें।
ಸಾರಿ ಸಾರಿ ಸಾರಿ.
है नको छोड़, नहीं छोड़, माफी मांग लिया नहीं छोड़, मैं बिहार से कहूंगा ना बाजा। ನಾವಿರೋದು BTM, ಇಲ್ಲಿರೋದು ಫ್ರೆಂಡ್ಸ್ ಎಲ್ಲ ಇದ್ದಾರೆ
ಮಾತಾಡಂಗಿಲ್ಲ. BTM ಎಲ್ಲಿ
ಫಸ್ಟ್ ಸ್ಟೇಜು. ಹಿಂಗಲ್ಲ ಗುರು, ಯಾವಾಗೂ BTM ಕಡೆ ಸಿಕ್ಕಾಕೊಂಡ್ಬೇಡ. ಏನ್
BTM ಬಾಯ್ಸೇ ಹೊಡೆದ್ಬಿಟ್ಟು ಹೋಗ್ತಾವ್ರೆ ಇಲ್ಲಿ.
ಗೊತ್ತಿಲ್ಲ.
ಅಣ್ಣ ನೀವೊಂದು ಹಾಯ್ ಮಾಡಿ. ಆಸ್ ನಮ್ಮ ಸಬ್ಸ್ಕ್ರೈಬರು ಪಾಪ ಅಷ್ಟು ಹೇಳ್ತಾ ಇದ್ರು, ಅವ್ರು ಕೇಳಿಲ್ಲ.
ಹಾಂ ಕೇಳಿಲ್ಲ, ಒಂದು ರೆಸ್ಪಾನ್ಸ್ ಇಲ್ಲ.
ಯಾರಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಅಣ್ಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಣ್ಣ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಸಬ್ಸ್ಕ್ರೈಬ್ ಮಾಡೋ ಹೇಗೆ ಒಂದು ಲಿಂಕ್ ಇಲ್ಲಿ ಕೊಟ್ಟಿರ್ತೀರಿ, ಲೈಕ್ ಸಬ್ಸ್ಕ್ರೈಬ್ ಮಾಡೋ ಬಟನ್, ಆ ಬಟನ್ನ ಒತ್ಬಿಡಿ. ಏನಣ್ಣ, ತುಂಬ thanks ಅಣ್ಣ.
Okay sir, okay, thank you.
ಸೆಂಟ್ರಲ್ ಬಂದು ಸ್ವಲ್ಪ ಅವ್ರನ್ನ ಕೂಲ್ ಮಾಡಿಸಿದ್ದಕ್ಕೆ.
ಇಲ್ಲಿ ನಾವು ಬಿಡ್ತೀವ, ನಾವು ನನ್ನ ಗಾಡಿ ಹತ್ರ ಕ್ಯಾಮ್ರಾ ಬಂದಾಗಲೇ ನನಗೆ ಗೊತ್ತ.
ಅಯ್ಯೋ ಅಣ್ಣ, ಈ ಗೌಡಾದೇವಿ ಮೂರನೇ ರಸ್ತೆಯಲ್ಲಿ ಬರುತ್ತೆ. ಹಿಂಗೋಗಿ ಅಣ್ಣ, ಹಿಂಗೋಗಿ ಹಿಂಗೆ ಹೋಗ್ಬಿಡಿ
ಯಾರು ಎಲ್ಲಿಗೆ?
ನೀವು. ಅಲ್ಲ, ಗೌಡಾದೇವಿ ಮೂರನೇ ರಸ್ತೆಗೆ ಹಿಂಗೋಗಿ ಹಿಂಗೋಗಿ.
ಆಯ್ತು, ನೀನು ಹೋಗು, ನಾನು
ಅಲ್ಲ, ನಾನು ನಿಮಗೆ ಕೇಳ್ತಾ ಇದ್ದೀನಿ, ನೀವು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಡಿ ಅಂದೆ. ಹಾಂ ಹಾಂ ಓಕೆ. ಹಿಂಗೋಗಿ ಹಿಂಗೆ ನೋಡಿ, ಈ ಕಡೆ ಬನ್ನಿ. ಹಿಂಗೆ ಹೋಗಿ ಹಿಂಗೆ ಹೋಗ್ಬಿಡಿ. ಹೋಗ್ತೀರಾ? ಹಾಂ ಆಯ್ತಣ್ಣ, ಹೋಗಿ ಮತ್ತೆ.
ಆಯ್ತಪ್ಪ. ಏನು ಅಂಗಡಿ ಬಿಟ್ಬಿಟ್ಟು
ಹೋಗಿ ಅಣ್ಣ, ಹಿಂಗೆ ಹೋಗಿ. ಈ ಬಸ್ ಸ್ಟಾಪ್ ಇದೆ ನೋಡಿ, ಬಸ್ ಸ್ಟಾಪಿಂದ ಹಿಂಗೆ ಹೋಗ್ಬಿಡಿ.
ಯಾರು ನೀನು ಕೇಳ್ತಾ ಅಡ್ರೆಸ್ಸ?
ಅಲ್ಲ, ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿಲ್ಲ ಅಲ್ಲ ಅಡ್ರೆಸ್ಸು, ಅದಕ್ಕೆ ಹಿಂಗೆ ಹೋಗಿ.
ನೀನು ಹೋಗು ಮತ್ತೆ, ನಿಂಗೆ ಗೊತ್ತಿದ್ದ ಮೇಲೆ ನನಗೆ ಕೇಳ್ತಾ ಇದ್ದಿ ಹೋಗು ಅಂತ.
ಅಯ್ಯೋ, ಇದ್ಯಾಕಣ್ಣ ಹಿಂಗೆ ರೈಸ್ ಆಗ್ತಿದ್ದೀರಾ ಅಣ್ಣ?
ಮತ್ತೆ ಅಡ್ರೆಸ್ ನಿನಗೆ ಬೇಕಾನೆ ಬೇಕು, ನೀನು ಹೋಗು ಮತ್ತೆ.
ಹಿಂಗೆ ಹೋಗಿ. ಹ್ಞೂ ಅಲ್ಲಲ್ಲ, ನನಗೆ ಬೇಕಾಗಿಲ್ಲ, ನಿಮಗೆ
ನನಗೇನು ಹೇಳ್ತಾ ಇದ್ದಿ ಇಲ್ಲಿ? ಮತ್ತೆ ಬೇಕು ಇನ್ಯಾರಿಗೆ ಕೇಳ್ತಾ ಇದ್ದಿ ಇಲ್ಲಿ ನೀನು? ನನಗೆ ನಿನ್ನ ಕೇಳಿದೆ ನಾನು, ಹೋಗು ಸುಮ್ಮನೆ.
ನೀನು ಹೋಗ,
ಅಣ್ಣ. ಹಿಂಗೆ ಹೋಗಿ.
ಪುನಃ 17.
ನೀನು ಅದೇನು ಹೇಳ್ಬೇಡ, ಹೋಗ ನೀನು.
ಅಲ್ಲಣ್ಣ, ಈ
ಏ ಹೋಗಲ್ಲ.
ಅಯ್ಯೋ ಹಿಂಗೆ ಯಾಕೆ ರೈಸ್ ಆಗ್ತೀರಾ ಅಣ್ಣ?
ಏ ಮತ್ತೆ ಹೇಳ್ತಾ ಇದ್ರೆ ಹೋಗು, ನನ್ನ ಹೋಗು ಹೋಗು, ಎಲ್ಲಿಗೆ ಹೋದೆ ನಾನು?
ಅಯ್ಯೋ ದೇವ್ರೆ, ಯಾಕಪ್ಪ ಹಿಂಗೆ ಹಿಂಸೆ ಆಗ್ತಾ ಅಣ್ಣ? ಹಿಂಗೆ ಹೋಗಿ.
ಈಗ ಕೋಲ್ತಾಡೋಲ್ಲ ಹೋಯ್ತಿಲ್ಲ.
ಅಯ್ಯೋ, ಏನಕ್ಕೆ ಅಣ್ಣ, ಏನಕ್ಕೆ ಹೊಡಿತೀರಾ ನೀವು ಹೇಳಿ ಅಣ್ಣ?
ಮತ್ತೆ ಏನು ಕೇಳ್ತಾ ಇದ್ದೀನಿ ನೀನು? ಏನು ಕೇಳಿದೆ ನಾನು? ನಾನು ಎಲ್ಲಿಗೆ ಹೋಗ್ಬೇಕು?
ದೇವೇಗೌಡ ಉಲ್ಟಾ ಹೆಸರು ಗೌಡ ದೇವೆ. ದೇವೇಗೌಡ ಉಲ್ಟಾ ಹೆಸರು ಗೌಡ ದೇವೆ. ಅಣ್ಣ ಏನು
ಮಾತಾಡ್ಬೇಡ, ಹೋಗ್ರೋ.
ಯಾಕೆ ತಲೆ ತಿಂತೀರಾ ನೀನು?
ಅಣ್ಣ ಏನಣ್ಣ,
ನಿನ್ನಟ್ಟು ನೀನು ಹೋಗೋ.
ಹಿರಿಯರೇ ಇರಲಿ ಕಿರಿಯರೇ ಇರಲಿ ಯಾರಿಗೆ ಮರ್ಯಾದೆ ಕೊಡಬಾರದು, ಹಿರಿಯರೇ ಇರಲಿ ಕಿರಿಯರೇ ಇರಲಿ ಯಾರಿಗೆ ಮರ್ಯಾದೆ ಕೊಡಬಾರದು ಅಂತ ನೀವು ಹೇಳ್ತಿದ್ದೀರಾ
ಯಾವನೋ ಲೂಸ್ ನನ್ ಮಗ.
ಅಣ್ಣ.
ಸುಮ್ಮನೆ
ಹಿಂಗೋಗಿ ಹೋಗೋ ಗಾಡಿ ಅಣ್ಣ, ಮೊನ್ನೆಯಿಂದ ಎಲ್ಲರೂ
ಹೋಗ. ನಾನು ಕೋಲ್ ತಾಂಡ್ರೆ ಮರ ಬಡ್ದ್ಬಿಡ್ತೀನಿ, ಸುಮ್ಮನೆ ಹೋಗು, ತಲೆ ತಿನ್ಬೇಡ.
ಅಣ್ಣ ಬಡಿಬೇಡಿ, ಹೊಡೀರಿ ಅಣ್ಣ.
ನೋಡ ಪುನಃ
ಅಣ್ಣ ಹಿಂಗೋಗಿ ಗೌಡಾದೇವೆ ಮನೆ ಇಲ್ಲಿ ನೋಡಿ, ಹಿಂಗೆ ಹೋಗಿ
ಸುಮ್ಮನೆ ಇದ್ಬಿಡ ಸ್ವಲ್ಪ ಹೊತ್ತು,
ಸುಮ್ಮನೆ ಇದ್ಬಿಡಿ ಅಣ್ಣ ಸ್ವಲ್ಪ ಹೊತ್ತು, ಯಾರೂ ಮಾತಾಡಂಗಿಲ್ಲ.
ಯಾರು ಮಾತಾಡಬೇಡ, ಅವನೇ ಹೋಗ್ತಾನೆ ಸುಮ್ಮನೆ.
ಓ ನಾನು ಹೋಗಲ್ಲ ಅಣ್ಣ, ಅಡ್ರೆಸ್ ಹೇಳೋ ತನಕ ಅಣ್ಣ. ಈಗ ನೋಡಿ ಹಿಂಗೆ ಹೋಗಿ
ಏನಪ್ಪ ಹೇಳ್ತಾರೆ ಇದಕ್ಕೆ
ವಾರ ಸುಮ್ಮನೆ ವಾರ.
ಅಣ್ಣ ಸುಮ್ಮನೆ ಹೆಂಗಣ್ಣ ಹೋಗೋಕ್ಕಾಗುತ್ತೆ, ಕಾಸು ಕೊಟ್ರೆ ಹೋಗ್ತೀನಿ ಅಣ್ಣ.
ನಾವ್ಯಾಕೆ ಕಾಸು ಕೊಡ್ಬೇಕು?
ಮತ್ತು ಸುಮ್ಮನೆ ಹೋಗು ಅಂದರೆ ಯಾರಣ್ಣ ಸುಮ್ಮನೆ ಹೋಗ್ತಾರೆ?
ಎಲ್ಲಿಂದ ತರೋಣ ಕಾಸು?
ಇವಾಗ ನಿಮ್ಮ ಹತ್ರ ಇಷ್ಟೊತ್ತು ಮಾತಾಡಿದೆ, ಯಾರಪ್ಪ ಕಾಸು ಕೊಡೋರು?
ಯಾಕೆ ಕೊಡ್ಬೇಕು?
ಹಾಂ ಇದು ಒಳ್ಳೆ ಕತೆ ಆಯಿತು ಅಣ್ಣ. ಅಣ್ಣ ಮುನ್ರಾಜ್ ಅಣ್ಣ, ಇವಾಗ ಇವ್ರು ಹೇಳೋದು ನೋಡು, ಸುಮ್ಮನೆ ಹೋಗೋದು
ನೋಡ. ಅಲ್ಲ ಅವ್ರು ನೀನು ಹೇಳ್ದಲ್ಲ ಹೆಸರು ಅವನು ಆ ಮನೆಗೆ ಹೋಗು, ಆ ಮನೆ ಮುಂಡ್ರೆಡ್ಡಿ ಅವನು ಹೋಗಲ್ಲಿ.
ಯಾರು ಅಣ್ಣ? ಮುಂಡ್ರೆಡಿ ಅಲ್ಲ, ಮುನ್ರಾಜ್ ಅಣ್ಣ.
ಅವ್ರೇಕಂತ ಹೋಗೋ.
ಅಣ್ಣ ಅವ್ರು ಮುಂಡ್ರೆಡಿ ಅಣ್ಣ.
ಇದು ಯಾರು ಬರೆದ ಕಥೆ?
ಇವಾಗ ನೋಡಿ ಗೌಡಾದೇವಿ ಅಡ್ರೆಸ್ಸು ಹಿಂಗೋಗಿ ಅಣ್ಣ, ಇಲ್ಲಿ ನೋಡಿ ಅಣ್ಣ. ಓ ಅಣ್ಣ ಹೇಳ್ದಂಗೆ ಕೇಳ್ತಾ ಇದ್ದೀರ ನೀವು, ಏನು ಹೇಳಿ? ಓ ಹೆಂಗಾದ್ರೂ ಸೈಲೆಂಟ್ ಆಗಿರಲಿ, ಅವನೇ ಹೋಗ್ತಾನೆ
ಇವನು ಮಾನಿ ಕೇಟೋಗ ನಿನ್ಗೆ ಹೇಳೋದು ಒಂದು ಸ್ವಲ್ಪ ಭಾಷೆ ಅರ್ಥ ಆಯ್ತಾ ಇಲ್ಲ ನಿನಗೆ?
ಅಣ್ಣ. ಇದ್ಯಾವುದೋ ಒಳ್ಳೆ ಲ್ಯಾಂಗ್ವೇಜ್ ನಿಮ್ಮದು, ಯಾವ ಅಣ್ಣ?
ಈಗ ಹೋಲ ಸುಮ್ಮನೆ
ಸುಮ್ಮನೆ ಹೋದ್ರೆ ಕಾಸು ಯಾರು ಕೊಡ್ತಾರಣ್ಣ?
ಬೇಕಾಸು ಬಾ ಕೊಡ್ತೀನಿ ಬಾ,
ಏನು ಕೋಲೆತ್ಕೊಬರ್ತಿದ್ರಾ?
ಕೊಡ್ತೀನಿ ಬಾ ಕಾಸು,
ಕೋಲೆತ್ಕೊಬರ್ತಿದ್ರಾ? ದೊಣ್ಣೆ ಎತ್ಕೊಬರ್ತಾರ ಅಣ್ಣ. ಅಣ್ಣ
ಕೊಡ್ತೀನಿ ಬಾ ಕಾಸ.
ಅಣ್ಣ
ಗೌರ ಬಂದಂಗ್ ಏರಿಯಾದೊಳಗೆ ಎಂಟ್ರಿ ಆಗವನು, ಊರು ಕೇರಿ ನಂದೇ.
ಹಿಂಗೆ ಮಾಡಿದ್ರೆ ಹೆಂಗಣ್ಣ?
ಅಲ್ಲಯ್ಯ, ತಲೆ ತಿನ್ನೋದು ಯಾಕೆ?
ಅಣ್ಣ ಇರ್ ನೋಡಿ ಹೆಂಗೆ ಎತ್ಕೊಂಡು.
ಹೋಗು, ಇಲ್ಲ ಅರ್ಧ ಟೀ ಬೇಕಾದ್ರೆ ಕುಡ್ಕೊಂಡು ಹೋಗು.
ಅಣ್ಣ ಟೀ ಕೊಡಿಸ್ತೀರಾ ಅಣ್ಣ? ಟೀ ಕೊಡ್ತೀರಾ
ಟೀ ಕೊಡೋಗ ಒಂದು ಅರ್ಧ.
ನೀನು ರೀಲ್ಸ್ ಮಾಡಕ್ ಬಂದ್ರೆ ಏನ್ ಮಾಡಕ್ ಬಂದ್ ನೀನು?
ಅಣ್ಣ? ಟೀ ಇಸ್ಕೊಡಿ ಅಣ್ಣ, ಟೀ ಕೊಡಿ ಬನ್ನಿ.
ನೀ ಮಾಡಲ್ಲ ಹೋಗ.
ನೋಡ ಅಲ್ಲೇ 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 ಕ್ಯಾಮ್ರಾ ಹಿಡ್ಕೊಂಡು
ತಮಾಷೆ ಮಾಡಿದ ಅಣ್ಣ. ಸ್ವಲ್ಪ ಯಾಮಾರಿದ್ರೆ ಬೀಳ್ತಾ ಇತ್ತು. ಒಳ್ಳೆ ಏನಣ್ಣ ಫುಲ್ ಎಲ್ಲರಿಗೆ ರಿವೀಟ್ ಮಾಡಕ ಅಣ್ಣ. ಇದು ನಮ್ಮ ಪ್ರೋಗ್ರಾಮ್ ಅಣ್ಣ, ಒಂದು ಹಾಯ್ ಮಾಡಿ ಅಣ್ಣ. ಓ
ಓಹೋ, ಅಕ್ಕಿ ಅಲ್ಲಿ ಇಟ್ಕೊಂಡಿತ್ತಿರೋದವ್ರು.
ಅಲ್ಲಿ ಹಿಡ್ಕೊಂಡಿರ್ತಾರೆ ನೋಡಲ್ಲಿ.
ಓ ಅಣ್ಣ ಹೇಳಿದ್ರು ಮಾತಾಡ್ಬೇಡಿ ಅವ್ರು ಹೋಗ್ತಾರೆ ಅಂತ, ಅದೇ ಪಾಲನೆ ಮಾಡ್ತಾವ್ರೆ.
ಓಹೋ ಕರೆಕ್ಟು.
ನಾನು ಸೈಲೆಂಟ್ ಇರ್ತೀನಿ ಅಣ್ಣ, ಮಾತಾಡಂಗಿಲ್ಲ
ಅದಕ್ಕೆ ಇವನು ಹಿಂಗೆ ಮಾತಾಡಂಗಿಲ್ವಲ್ಲ, ಹಿಂಗೆ ಮಾತಾಡಂಗಿಲ್ವಲ್ಲ ಅಂತೀನಿ.
ಅಣ್ಣ. ಇದು ನಮ್ಮ ಯೂಟ್ಯೂಬ್ ಚಾನಲ್ ಅಣ್ಣ, tarle nanmaklu ಅಂತ. ಈ ಕುರಿ ಬಾಂಡ್ ಬರುತ್ತಲ್ಲ ಆ ಥರ. ಸಾರಿ ಅಣ್ಣ.
ಹಾ ಆಯ್ತು ಆಯ್ತು, ಹೋಗಿ ಬರ್.
ಅಣ್ಣ ದಯವಿಟ್ಟು ಕ್ಷಮಿಸಿ ಅಣ್ಣ.
ಏನಿಲ್ಲ, ಹೋಗ.
ಅಣ್ಣ ನೀವು ಹಳೆ ವ್ಯಕ್ತಿ ಇಲ್ಲಿ ವಂಗಸಂದ್ರಾಗೆ, ಕರೆಕ್ಟಾ?
ಯಾರಾದ್ರೂ ಏನು ಹೋಗ, ಏನು ಮಾತಾಡಿದ್ರೆ ಏನು ಕೆಲಸ ಇದ್ರೆ
ಯಾ ಗೊತ್ತಿರಲ್ವಲ್ಲ, ಮತ್ತೇನು ನಮ್ಗೆ ಬೋರ್ ಗೀರ್ ಬಿಟ್ರೆ ಭಾರಿ ಕಷ್ಟ.
ಮಾತಾಡಬೇಕು.
ಮಾತಾಡಬೇಕು, ಕೆಲಸ ಇಲ್ವಾ ಹೋಗ್ತಾ ಇರಬೇಕು.
ಹೌದು,
ನೀನು ನಾಲ್ಕು ಕಡೆ ಸಂಪಾದನೆ ಮಾಡುವನು, ಏನೋ ಮಾಡಿ ಕಷ್ಟಪಟ್ಟು ಸಂಪಾದನೆ ಮಾಡ್ಕೊ.
Thanks ಅಣ್ಣ. ಸಾರಿ ಅಣ್ಣ, ಇದು ಇಕ್ಬಿಡ್ತೀರಾ ಅಲ್ಲೇ ಮತ್ತೆ ಹೆಂಗೆ
ಇತ್ತು.
ಕಳ್ಸಿ.
ಈ ಗೌಡಾದೇವಿ ಮನೆ ಯಾವ ಸೈಡ್ ಬರುತ್ತೆ?
ಹಿಂದಿ ಹಿಂದಿ ಬೋಲೆ.
ಹಿಂದಿ ಐಸಾ ಫಿರ್ಕೆ ಐಸೆ ಜಾ ಚಲೋ ಹಿಂದಿ ರೈಟ್ ಚಲೋ ಬಾಯ್ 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 ಬಾಯ್. ನಾನು ಇರಂಗಿರಲ್ಲ, ನಾನು ಸೈಕ್ ಆಗ್ಬಿಡ್ತೀನಿ ನಾನು. ಹಿಂಗಂದ್ರೆ
ಇಲ್ಲ, ನಾ ಫೋನಲ್ಲೇ ಮಾತಾಡ್ತೀನಿ.
ನಾನು ಇರಂಗಿರಲ್ಲ ನಾನು. ಇಲ್ಲಿ ಇಲ್ಲಿ ಗೌಡಾದೇವಿ ಮನೆ ಹತ್ರ ಇಲ್ಲಿ ಎಲ್ಲೋಗೋದು?
ನಮ್ಗೆ ಗೊತ್ತಿಲ್ಲ ಅಣ್ಣ.
ಮತ್ತೇನು ಬನ್ನಿ, ಹಿಂಗೋಗಿ ಹಿಂಗೋಗಿ ಹಿಂಗೋಗಿ. ನಾನು ಇರಂಗಿರಲ್ಲ ನಾನು.
ಅಣ್ಣ ಅಣ್ಣ, ಫೋನ್ ಮಾತಾಡ್ತೀನಿ. ಒಂದು ನಿಮಿಷ, ಒಂದು ನಿಮಿಷ ಇರಣ್ಣ.
ನಾನು ಇರಂಗಿರಲ್ಲ ನಾನು. ನಾನು ಇರಂಗಿರಲ್ಲ. ಇಲ್ಲಿ ನೋಡಿ, ನಾನು ಇರಂಗಿರಲ್ಲ. ಯಾರು
ಇಲ್ಲ, ನಮ್ಮವರು ಇಲ್ಲೇ ಇದ್ದಾರೆ.
ಫ್ರೆಂಡಾ?
ಇಲ್ಲ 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 ಇಲ್ಲ,
ಕೊಡಿ ಮಾತಾಡೋಣ. ನಾನು ಇರಂಗಿರಲ್ಲ. ಇವರು ಯಾರೋ ಗೊತ್ತಿಲ್ಲ.
ಫೋನಲ್ಲೇ ಮಾತಾಡ್ದೆ ಇವರು ನನ್ನ ಇಲ್ಲ, ನಮ್ಮ
ಫೋನ್ ನಂದು. ಹಾಂ, ನಾನು ಇರಂಗಿರಲ್ಲ.
ಇಲ್ಲ, ನಮ್ಮ ಮನೆ ಇದೆ ಅಲ್ಲ, ನಮ್ದು ಇಲ್ಲೇ ಪಕ್ಕದಲ್ಲಿ ಬನ್ನಿ.
ನಿಮ್ಮನೆ ಎಲ್ಲಿ? ನಿಮ್ಮನೆ ಇಲ್ಲಿ, ಸುಮ್ಮನೆ ಇಲ್ಲಿ.
ಇಲ್ಲ ಸ್ವಾಮಿ, ನಮ್ಮ ಮನೆ
ನಿಮ್ಮನೆ ಇಲ್ಲಿ, ಸುಮ್ಮನೆ ಇಲ್ಲಿ.
ಇಲ್ಲ ಸ್ವಾಮಿ, ನಮ್ಮ ಮನೆ ಇಲ್ಲೇ, ಇಲ್ಲೇ ನಮ್ಮ ಮನೆ ಇಲ್ಲೇ, ಇಲ್ಲೇ ಇರೋದು, ಇಲ್ಲೇ ನಮ್ಮ ಮನೆ
ನಿಮ್ಮನೆ ಅಲ್ಲಿ, ಸುಮ್ಮನೆ ಎಲ್ಲಿ? ಎಲ್ಲಿ? ಫೋನ್ ಕೊಡಿ ಅಣ್ಣ. ಫೋನ್ ಈ ಅಣ್ಣ. ಅಣ್ಣ ಹೌ ಹಾಂ, ಫೋನ್ ಈ ಅಣ್ಣ.
ಇಲ್ಲೇ
ಅಣ್ಣ ಫೋನ್ ಅಣ್ಣ. ಅಣ್ಣ ಫೋನ್ ಅಣ್ಣ.
ನಮ್ಮ ಮನೆ ಇಲ್ಲೇ ಸ್ವಾಮಿ.
ಈ ಗೌಡಾದೇವಿ ಮನೆ ಎಲ್ಲಿ ಬರುತ್ತಣ್ಣ? ಮತ್ತೆ ಬನ್ನಿ ಹಿಂಗೆ ಹಿಂಗೆ ಹೋಗಿ ಸ್ಟ್ರೈಟು ಡೌನ್ಗೆ ನೀವು ಹಿಂಗೆ ಹೋಗಿ ಆ ಲೆಫ್ಟ್ ಸೈಡ್ ಲೆಫ್ಟಿಗೆ ಬನ್ನಿ, ರೈಟಿಗೆ.
ಸರಿ,
ಅಲ್ಲಿ ಬಂದರೆ ಅಲ್ಲಿ ವಂಗಸಂದ್ರ ಬಸ್ ಸ್ಟಾಪ್ ಬರುತ್ತೆ ಗೊತ್ತಾ?
ಗೊತ್ತು ನಾವು ಇಲ್ಲೇ ಮನೆ ನಮ್ಮದು.
ಹ್ಞೂ, ಅದೇ ನೀವು ಅಲ್ಲೇ ಹೋಗಿ. ಮತ್ತು ಅಡ್ರೆಸ್ ಒಂದು ಅಡ್ರೆಸ್ ಕೇಳಿದ್ರೆ ಅಡ್ರೆಸ್ ಗೊತ್ತಿಲ್ಲ ಅಂದರೆ ಹೆಂಗಣ್ಣ? ಅದಕ್ಕೆ ನಿಮಗೆ ಬೇಕಾಗಿರೋ ಅಡ್ರೆಸ್ ಹಿಂಗೆ ಹೋಗಿ ಸ್ಟ್ರೈಟು ಅಣ್ಣ.
ನಮಗೆ ಗೊತ್ತಿಲ್ಲ ಬಿಡೋಣ.
ಇಲ್ಲಿ ಕೇಳಿ ಅಣ್ಣ, ಹಿಂಗೆ ಹೋಗಿ ಹಿಂಗೆ ಹೋಗಿ ಅಣ್ಣ.
ಹ್ಞೂ,
ಹ್ಞೂ, ಮತ್ತು ಏನಣ್ಣ ಒಂದು ಅಡ್ರೆಸ್ಸು ನಿಮ್ಗೆ ಗೊತ್ತಿಲ್ಲ ಅಂತೀರಾ? ಗೌಡಾದೇವಿ ಮನೆ ಎಲ್ಲಿರೋದು ಅಣ್ಣ?
ಗೊತ್ತಿಲ್ಲ ಬಿಡೋಣ ನಮಗೆ.
ನೀವು ಯಾವ ಊರಣ್ಣ?
ನಮ್ದಿಲ್ಲ ಬೆಂಗಳೂರು ಬಿಡೋಣ.
ಏನಣ್ಣ ಒಂದು ಅಡ್ರೆಸ್?
ಬಿಡೋಣ, ನನಗೆ ಗೊತ್ತಿಲ್ಲ ಬಿಡೋಣ.
ನಿಮ್ಗೇನು ಆರೋಗ್ಯ ಸರಿ ಇಲ್ವಾ? ಏನಾಯ್ತಣ್ಣ?
ಬಿಡೋಣ, ಬಿಡೋಣ.
ಅಣ್ಣ ಆರೋಗ್ಯ ಸರಿ ಇಲ್ಲ, ಏನಾಯ್ತು
ನೀನೇ ಯಾಕಣ?
ಅಣ್ಣ? ಗೌಡಾದೇವಿ ಮನೆ ಇಲ್ಲ ಅಣ್ಣ?
ನಾವು ಹೊಸಬ್ರಪ್ಪ ಈ ಕಡೆ.
ಅಣ್ಣ ನಾನು ಹೊಸಬಾನೆ, ಆದರೆ ಅಡ್ರೆಸ್ ನೋಡಿ ಇವಾಗ ಹೇಳ್ತೀನಿ. ಹಿಂಗೋಗಿ, ಹಾಂ ಇಲ್ಲಿ ನೋಡಿ ಅಣ್ಣ, ಹಿಂಗೆ ಹೋಗಿ ಡೌನ್ ಅಣ್ಣ.
ಕೆಲಸ ಇದೆ.
ನನಗೂ ಇದೆ ಅಣ್ಣ, ಬನ್ನಿ ವಾನ.
What's your name?
Prashant.
Prashant. Which language?
Telugu, Kannada.
Telugu, Kannada. ಈ ಗೌಡಾದೇವಿ ಮನೆ ಎಲ್ಲ ಹೋಗೋದು?
ಸರಿ, ಗೊತ್ತಿಲ್ಲ ಸರ್.
ಗೌಡಾದೇವಿ ಮನೆ ನನ್ ನೋಡಿ ಇವಾಗ ಹಿಂಗೆ ಹೋಗಿ ಹಿಂಗೆ ಸ್ಟ್ರೈಟು ಹಿಂಗೆ ಹೋಗಿ. ಅಣ್ಣ ಬನ್ನಿ ಅಣ್ಣ, ಇಲ್ಲಿ ಒಂದು ನಿಮಿಷ ಬನ್ನಿ. ನೋಡಿ, ತೆಲುಗು ಇವರು, ತೆಲುಗು ಮತ್ತು ಕನ್ನಡ. ನೀವು ಕನ್ನಡ.
ನಾವು ಕನ್ನಡ.
ಅಣ್ಣ ಹಿಂಗೆ ತಿರುಗಿ. ಗೌಡಾದೇವಿ ಮನೆ ಎಲ್ಲ ಅಣ್ಣ ಹೋಗೋದು? ಗೌಡಾದೇವಿ ಮನೆ.
ಗೌಡದೇವಿ ಮನೆ.
ಹಾಂ, ಗೌಡಾದೇವಿ ಅಲ್ಲ, ಗೌಡಾದೇವಿ ಮನೆ ಅಣ್ಣ. ನೋಡಿ ಹಿಂಗೋಗಿ ಸ್ಟ್ರೈಟು ಡೌನ್ಗೆ ಹಿಂಗೋಗಿ ವಂಗಸಂದ್ರಾಗ ಹೋಗಿ ಹಂಗೋಗಿ.
ಯಾರು?
ಅಡ್ರೆಸ್ಸು ನಿಮ್ಗೆ ಇಲ್ದ್ರೆ ಇನ್ಯಾರಿಗೆ ಹೇಳಬೇಕು?
ನನಗೇನು ಅಡ್ರೆಸ್ಸು? ನನಗೇನು ಕೇಳ್ತಿದ್ದೆ ಅಡ್ರೆಸ್ಸು?
ನಿಮಗೆ ಇಲ್ದಿರ ಇನ್ಯಾರಿಗೆ ಹೇಳಬೇಕು? ನೀವು ಅಡ್ರೆಸ್ ಗೊತ್ತಿಲ್ಲಲ್ಲ, ಅದಕ್ಕೆ ಹೇಳಿದೆ ನಾನು.
ನನಗೆ ಬೇಡ ಅಡ್ರೆಸ್ಸು.
ಅಡ್ರೆಸ್ ಬೇಡ ಅಂದ್ರೆ ಏನು ಒಡೆಯಕ್ಕೆ ಬರ್ತಿದ್ದೀರಾ? ನಾವಿಬ್ರು ಇಬ್ರು ಇದ್ದೀರಿ ನಾವು ನೋಡಿ ಇಲ್ಲಿ. ಅಲ್ಲ, ಒಡೆಯಕ್ಕೆ ಯಾಕೆ ಬರ್ತಿದ್ದೀರಾ ನೀವು?
ಸರಿ, ಇಬ್ಬರು ಸೇರ್ಕೆ ಹೊಡೀಬೇಕಾರೆ.
ಹಾಂ, ಇವ್ರು ಯಾರು? ನಾವೇನೋ ಮಾತಾಡಿದ್ರಪ್ಪ ಇವ್ರಿಗೆ? ಏನು ಮಾತಾಡಿಲ್ಲ. ಮತ್ತೆ ನೋಡಿ ಮಾತಾಡಿ, ನೀವಿಬ್ಬರು ಫ್ರೆಂಡು. ನಾವು ನಮ್ಮ ಇಲ್ಲ, ನೀವು ಯಾರಿಗಾದ್ರೂ ಹುಡುಕಿ ಅಣ್ಣ, ದೇವ್ರಿಗೆ ಹುಡುಕ ದೇವರೇ ಸಿಗ್ತಾರಂತೆ.
ಏ, ಬೇರೆ ಕೆಲಸ ಇತ್ತಡಿ, ನಾನು ಇಲ್ಲಿ ಯಾರು ಹುಡುಕ್ತಾ ಇದ್ದೀನಿ.
ಅಂಥದ್ರಲ್ಲಿ ನಮಗೇನು ಜನ ಸಿಗಲ್ವಾ? ದೇವ್ರಿಗೆ ಹುಡುಕ ದೇವರೇ ಸಿಗ್ತಾರಂತೆ, ಅಂಥದ್ರಲ್ಲಿ ನಮಗೇನು ಜನ ಸಿಗಲ್ವಾ? ಇವಾಗ ನೋಡಿ, ಇವ್ರು ಯಾರೋ ಗೊತ್ತಿಲ್ಲ, ನೀವು ಯಾರೋ ಗೊತ್ತಿಲ್ಲ ಅಲ್ವಾ? ಫೋನ್ ಇಡ್ರಿ. ಇವಾಗ ನೋಡಿ, ಅಂಥವ್ರನ್ನ ನಾವು ಕರ್ಕೊಬಂದ್ಬಿಟ್ಟು ಮೀಟ್ ಮಾಡಿಸಿದ್ರಿ.
ಏನು ಇಷ್ಟೊಂದು ಕೋಟಿ ಇದೆ ತರ ಬೇಡಿ.
ಏ ಅಣ್ಣ, ಯುವಕರು ಹೀಟಲ್ಲಿರ್ಬೇಕು, ಆದ್ರೆ ಇವ್ರು ಕೋಲ್ಡಲ್ಲಿದ್ದಾರೆ.
ಏನು ಇಷ್ಟೊಂದು ಕೋಟಿ ಇದೆ ತರ ಬೇಡಿ.
ಏ ಅಣ್ಣ, ಯುವಕರು ಹೀಟಲ್ಲಿರ್ಬೇಕು, ಆದ್ರೆ ಇವ್ರು ಕೋಲ್ಡಲ್ಲಿದ್ದಾರೆ ಅಲ್ವಾ ಅಣ್ಣ? ಅಣ್ಣ ನನ್ನ ನೋಡಿ ಅಣ್ಣ, ಈ ಕಡೆ ತಿರುಗಿ ಅಣ್ಣ.
ಏ, ಎಲ್ಲ ಹೊಲ್ಟಿದ್ದೀನಿ ನಾನು ಯಾರೋ ಕಾಯ್ತಾ ಇದ್ದೀನಿ.
ಏ ಏ ಬಾ ಅಣ್ಣ, ನಾವು ಏ ಒಂದು ನಿಮಿಷ ಬನ್ನಿ ಅಣ್ಣ, ನಾ ಒಳ್ಳೆ ಫ್ರೆಂಡ್ಸ್ ಮಾಡಿದ್ದೀನಿ. ನೀವೆಲ್ಲಿರೋದು ಬ್ರೋ?
ಹಾಂ, ನಾನಾ ಇಲ್ಲೇ ಈ ಕಡೆ ಹನುಮಾನ್ ಟೆಂಪಲ್.
ಹಾಂ, ಹನುಮಾನ್. ಅಣ್ಣ ನೀವೆಲ್ಲಿರೋದಣ್ಣ?
ಏ, ಅಪ್ಪಾಜಿ ಬಾಕ್ರಿ ನೋಡ್ಕೊಂಡೆ ಬಂದು ಇಲ್ಲಿಗೆ ಬೇಕರಿ ಇದ್ದಾರೆ ಅನ್ನೋ ಸೀನಣ್ಣ.
ಸೀನಣ್ಣ ಎಲ್ಲಿದ್ಯಾ
ಬಾಬಣ್ಣ ಮಂತಲ್ಲಿ ಇದೆಯಾ?
ಅಣ್ಣ? ಅಣ್ಣ ಅಣ್ಣ ಇಲ್ಲಿ ಒಂದು ನಿಮಿಷ ಇರಿ. ಏ ಅಣ್ಣ ಒಂದು ನಿಮಿಷ ಬನ್ನಿ ಅಣ್ಣ, ಇಲ್ಲಿ ಬನ್ನಿ ಒಂದು ನಿಮಿಷ ಅಣ್ಣ.
ಏ ಏ, ನಾನು ಬೇರೆ ಎಲ್ಲ ಕೆಲಸ ಬಿಟ್ಟು ಇರ್ರಿ ಒಂದು ನಿಮಿಷ.
ಇವರಿಬ್ಬರು ಮಾತಾಡ್ಸ್ಬಿಡಿ ನೀವು. ನೀವು ಬ್ರೋ ಬನ್ನಿ ಅಣ್ಣ, ಬನ್ನಿ ಅಣ್ಣ, ನೀವು ಬನ್ನಿ ಅಣ್ಣ.
ಥೋ, ಹೋದ.
ಅಣ್ಣ ನೀವು ಬನ್ನಿ ಬೇಗ ಅಣ್ಣ.
ಥೋ, ನೀನ್ ತಲೆ.
ಇದೆ ಇದೆ ಗೌಡಾದೇವಿ ಮನೆಗೆಲ್ಲ. ಯಾಕಣ್ಣ ಹೆಂಗೆ ನಡೀತಾ ಇದ್ದೀರಾ ಅಣ್ಣ? ಏನಾಯ್ತು ಅಣ್ಣ? ಏನಾಯ್ತು ಹೇಳಿ
ಅಣ್ಣ, ನಾನು ಸ್ವಲ್ಪ ಕೆಲಸದಲ್ಲಿದ್ದೀನಿ.
ಅಣ್ಣ. ನಾನು ಜಾಸ್ತಿ ಕೆಲಸ, ಬನ್ನಿ ಅಣ್ಣ. ಅಣ್ಣ ಏನಾಯ್ತು?
ಎಲ್ಲ ಏನಿಲ್ಲ ಬಿಡಣ್ಣ.
ಒಂದು ಅಡ್ರೆಸ್ ಹೇಳಕ್ಕೆ ಯಾಕೆ ಹಿಂಗೆ ಮಾಡ್ತೀರಣ್ಣ? ಯಾರು ಗುರು ನೀನು?
ಏ, ಯಾರು ಗುರು ನೀನು?
ನಾನು ಯಾರು ಗೊತ್ತಿಲ್ವಾ? ನಾನು ಯಾರಂತ ಗೊತ್ತಿಲ್ವಾ ನಿನಗೆ? ನಾನು ಯಾರಂತ ಗೊತ್ತಾದರೆ ನೀನು ಇಲ್ಲಿರಲ್ಲ. ಇವಾಗ ಅದೇ ಒಂದು ಅಡ್ರೆಸ್ ಹೇಳ್ಬಿಡಿ.
ಗೊತ್ತಿಲ್ಲ ಬಿಡು ಗುರು ನೀನು.
ನೀನು ಯಾಕೆ ಟೆನ್ಷನಲ್ಲಿದ್ಯಾ?
ಏ ಬಿಡು ಗುರು,
ಏನಾಯಿತು? ಟೆನ್ಷನಲ್ಲಿದ್ಯಾ ಯಾಕೆ? ಏನಾಯ್ತು ಹೇಳು ಗುರು, ಇಲ್ಲಿ ಏನಾಯ್ತು ಹೇಳು.
ಅಲ್ಲಿ ಫೋಟೋ ತೆಗಿತಾವ್ರೆ ಬಿಡು ಗುರು.
ಹಾಂ, ಅದೇ ಫೋಟೋ ತೆಗಿತಾ ಇಲ್ಲ, ವೀಡಿಯೋ. ಹಾಯ್ ಮಾಡು. ಯಾಕೆ ಓಡೋಗ್ತಿದ್ಯಾ? ಬಾ.
ಬಿಡು ಗುರು, ನಾನು ಯಾರು ಬಿಡು ಗುರು ನೀನು.
ಎಲ್ಲಿಂದ, ಯಾವ ಊರು ನೀನು? ಅಯ್ಯ ಏನಾಯ್ತಮ್ಮ? ಹಾಯ್ ಮಾಡು, ಒಂದು ಹಾಯ್ ಮಾಡಿಬಿಡು.
ಹಾಯ್.
ಹಾಯ್ ಬಾಯ್, ನಾನು ಬರ್ತೀನಿ ಇರು. ಜನ ಯಾಕೆ ಇಷ್ಟೊಂದು ಟೆನ್ಷನಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ, ಏನಾಯ್ತು ಅಂತಲೇ ಗೊತ್ತಿಲ್ಲ, ಫುಲ್ ಟೆನ್ಷನಲ್ಲಿದ್ದಾರೆ. ನಮ್ಮ ಚಾನಲ್ ನೋಡ್ತಿದ್ದೀರಲ್ವಾ?